Audio Jungle. Audio Jungle.
Ballari ಜಿಲ್ಲೆ ಕುಡಿತಿನಿ ಪಟ್ಟಣದ ಹರಗಿನಡೋಣಿ ಬಸವನಗೌಡ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣಕ್ಕೆ ಭದ್ರ ಬುನಾದಿಯೊಂದಿಗೆ ತನ್ನದೇ ಆದ ಛಾಪು ಮೂಡಿಸಿದೆ. ಸತತವಾಗಿ 25 ವರ್ಷ ಸೇವೆಯೊಂದಿಗೆ ಬೆಳ್ಳಿ ಹಬ್ಬ ಆಚರಿಸಿಕೊಂಡ ಹರಗಿನಡೋಣಿ ಬಸವನಗೌಡ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಅತ್ಯುತ್ತಮವಾದಂತಹ ವಿದ್ಯಾದಾನ ಮಾಡುವುದರ ಜೊತೆಗೆ ಎಷ್ಟೋ ವಿದ್ಯಾರ್ಥಿಗಳ ಜೀವನಕ್ಕೆ ಆಧಾರವಾಗಿ ಉದ್ಯೋಗವನ್ನು ಒದಗಿಸಿಕೊಟ್ಟ ಹೆಗ್ಗಳಿಕೆಯೊಂದಿಗೆ ಹೆಜ್ಜೆ ಹಾಕುತ್ತಿದೆ. ಹೌದು ಸ್ನೇಹಿತರೆ, SSLC ಪಾಸಾದಂತಹ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣದಲ್ಲಿ ಕಲಾ ವಿಭಾಗ, ಶಿಕ್ಷಣ ವಿಭಾಗ, ವಾಣಿಜ್ಯ ವಿಭಾಗ ಮತ್ತು ಕಂಪ್ಯೂಟರ್ ಸೈನ್ಸ್ ಇವುಗಳ ಜೊತೆ ಉಚಿತವಾಗಿ ಬೇಸಿಕ್ ಕಂಪ್ಯೂಟರ್, ಬೇಸಿಕ್ ಇಂಗ್ಲಿಷ್, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ತರಬೇತಿಗಳನ್ನು ನಡೆಸುತ್ತಿದೆ. ಆದ್ದರಿಂದ 2025-26ನೇ ಸಾಲಿನ PUCಗೆ ಪ್ರವೇಶ ಪ್ರಾರಂಭವಾಗಿದ್ದು, ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಕಾಲೇಜು ಆಡಳಿತ ಮಂಡಳಿ ಅಧ್ಯಕ್ಷರು, ಪ್ರಾಂಶುಪಾಲರು ವಾಹಿನಿಗೆ ಮಾಹಿತಿ ಕೊಟ್ಟರು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹನುಸ್ವಾಮಿ. ಇವತ್ತು ಪ್ರೈವೇಟ್ ಶಾಲೆಗಳು ಭಾಳಷ್ಟು ವಿಸಿಟ್ ಮಾಡಿದ್ದೀನಿ. ಕೆಲವೊಂದು ಪ್ರೈವೇಟ್ ಶಾಲೆಗಳಲ್ಲಿ ಕೂಡ ನಾವು ಸಮೀಕ್ಷೆ ಹೋದಾಗ ಕೇವಲ ಪ್ರಚಾರಕ್ಕೆ ಏನೋ ಒಂದಿಷ್ಟು ಪರ್ಸೆಂಟೇಜ್ ಬಂದ್ಬಿಡ್ತಂದ್ರೆ ಎಲ್ಲೋ ಒಂದು ಕಡೆ ಬ್ಯಾನರ್ ಹಾಕ್ಕೊಂಬಿಡೋದು, ಏ ನಮ್ಮ ಶಾಲೆ ನಮ್ಮ ಕಾಲೇಜಲ್ಲಿ ಇಷ್ಟು ಮಕ್ಕಳು ಪಾಸ್ ಆಗಿದ್ದಾರೆ, ಇಷ್ಟು ಮಕ್ಕಳು ಪರ್ಸೆಂಟೇಜ್ ಇಷ್ಟು ಫಸ್ಟ್ ಕ್ಲಾಸ್ ಆಗಿದ್ದಾರೆ, ಇಷ್ಟೆಲ್ಲ ಒಂದಿಷ್ಟು ಅಡ್ವರ್ಟೈಸ್ಮೆಂಟ್ಸು. ಇನ್ನು ಕೆಲವೊಂದು ಕಾಲೇಜುಗಳಲ್ಲಿ ಏನು ಮಾಡ್ತಾರೆ, ಕೆಲವೊಂದು ಫಾರ್ಮರ್ಸ್ ತೊಗೊಂಡು ಮನೆ ಮನೆಗೆ ಹೋಗಿ ನಮ್ಮ ಕಾಲೇಜಲ್ಲಿ ವ್ಯವಸ್ಥೆ ಈ ಥರ ಇದೆ, ಮಕ್ಕಳನ್ನ ಸೇರಿಸಿ ಅಂತೇಳ್ಬಿಟ್ಟು ಮನೆ ಮನೆಗೆ ಹೋಗಿ ಹೇಳ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ನಾವು ಕಣ್ಣಲ್ಲಿ ಕಂಡಿದ್ದೀವಿ. ಎಲ್ಲೋ ಒಂದು ಕಡೆ ನಾನು ಸಮೀಕ್ಷೆಗೆ ಅಂತ ಹೋದಾಗ, ಇಂಟರ್ವ್ಯೂ ಅಂತ ಹೋದಾಗ ಭಾಳಷ್ಟು ಜನಕ್ಕೆ ನಾನು ಕೇಳ್ತೀನಿ, ನಿಮ್ಮ ಮಕ್ಕಳು SSLC pass ಆದರು ಈ ಒಂದು ಬಳ್ಳಾರಿಯಲ್ಲಿ ಯಾವ ಕಾಲೇಜಿಗೆ ಆಯ್ಕೆ ಆಗಿದೆ ಅಂದರೆ, ಏನು ಬಿಡಿ ಸರ್, ಎಲ್ಲ ಕಾಲೇಜ್ ಹಣೆ ಬರ ಅಷ್ಟೇ ಬಿಡಿ ಸರ್, ಏನು ಭಾಳ ಭಾಳ ಫೀಸ್ ಐತೆ ಸರ್, ಎಲ್ಲಿ ಹೋದ್ರೂ ಡೊನೇಷನ್ನು ಫೀಸು ಏನು ಸರ್, ಭಾಳ ಕಷ್ಟ ಆಗಿದೆ ನಮ್ಮ ಓದ್ಸಕ್ಕೆ ಅಂತೇಳಿ. ಹೀಗಾಗಿ ಇವತ್ತು ನನಗೆ ಭಾಳಷ್ಟು ಆಸಕ್ತಿ ಬಂದಿದ್ದಂದರೆ ಈ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಕುಡಿತಿನಿ ಪಟ್ಟಣದ ಡೋಣಿ ಬಸವನಗೌಡ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಓದ್ರ ಜೊತೆಗೆ ಸಂಸ್ಕಾರ ಅನ್ನೋದು ಕಲಿಸಿರ್ತಾರಲ್ಲ, ಅದು ಯಾರೂ ಮರೆಯಲಾದಂಥ ಒಂದು ಘಟನೆ ಸ್ನೇಹಿತರೆ. ಈ ಒಂದು ಸಂಸ್ಕಾರ ವಿದ್ಯೆ ಜೊತೆ ಕಲ್ತಿರ್ತಕ್ಕಂಥ ಕಾಲೇಜು ಹರಗಿನಡೋಣಿ ಬಸವನಗೌಡ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಸ್ನೇಹಿತರೆ. ಹೀಗಾಗಿ
ಇಲ್ಲ ಸರ್, ಪಾಠನೂ ಮಾಡ್ತಾರೆ, ಅದ್ರ ಜೊತೆಗೆ ಬುದ್ಧಿವಾದ ಕೂಡ ಹೇಳ್ಬೇಕು. ಎಂಥರೇ ಆದ್ರೂ ಕೂಡ ನಮ್ಗೆ ಎಷ್ಟೇ ವಯಸ್ಸಾದ್ರೂ ಕೂಡ ಕೆಲವೊಂದು ಸರಿ ತಪ್ಪು ಮಾಡ್ತಿರ್ತೀವಿ. ಯಾರಾದರೂ ಒಬ್ರು ಬುದ್ಧಿವಾದ ಹೇಳಿದ್ರೆ ನಾವು ಸರಿಯಾದ ದಾರಿಗೆ ಬಂದೇ ಬರ್ತೀವಿ ಅಂತ ಅವರು ಇವಾಗಾದ್ರೂ ಕೂಡ ನಮಗೆ ಬುದ್ಧಿ ಹೇಳ್ತಾರೆ.
ಏನು ಇಲ್ಲಿ ಯಾವ ಟೀಚರ್ಸಿಂದ ಏನು ಕಲ್ತ್ಕೊಂಡಿದ್ದೀರಾ ನೀವು? ಏನು ಸಂಸ್ಕಾರ ಕಲ್ತ್ಕೊಂಡಿದ್ದೀರಾ?
ಎಲ್ಲ ಟೀಚರ್ಸಿಂದಾನು ಕಲ್ತ್ಕೊಂಡಿದ್ದೀವಿ ಸರ್. ಎಲ್ಲ ಟೀಚರ್ಸಿಂದಾನು ಸಂಸ್ಕಾರ ಕಲ್ತ್ಕೊಂಡಿದ್ದೀವಿ. ಯಾರ ಹತ್ರ ಹೆಂಗಿರ್ಬೇಕು, ಯಾರು ಬಂದಾಗ ಹೆಂಗ್ ನಡ್ಕೋಬೇಕು, ಯಾವ್ದ್ರಲ್ಲಿ ಏನ್ ಮಾಡ್ಬೇಕು, ಎಲ್ಲ ವಿಷಯದಲ್ಲಿ ಪಾಲ್ಗೊಳ್ಬೇಕು ಅನ್ನೋದು ಕೆಲವೊಂದು ಟೀಚರ್ಸಿಂದ ನೋಡಿ ಕಲ್ತ್ಕೊಂಡಿದೀವಿ. ಹಿಸ್ಟ್ರಿ ಸರ್ ಎಲ್ಲದರಲ್ಲಿ ಪಾಲ್ಗೊಳ್ಬೇಕು ಅಂತ ಆ ಸರ್ ಕೊಟ್ಟಿರೋ ಆಪರ್ಚುನಿಟೀಸ್ ಅಂದ್ರೆ ಸೆಮಿನಾರ್ ಮಾಡಕ್ ಹೇಳ್ತಿದ್ರು ಸರ್. ಆ ಸೆಮಿನಾರಿಂದ ನಮಗೆ ಸ್ಟೇಜ್ ಫಿಯರ್ ಹೋಯ್ತು. ಇವಾಗ ನಾವ್ ಇಲ್ಲಿ ಕುತ್ಕೊಂಡು ನಿಮ್ ಜೊತೆ ಮಾತಾಡ್ತಿದೀವಿ ಅಂದ್ರೆ ಆ ಎಲ್ಲ ಟೀಚರ್ಸಿಂದಾನೇ ಕಾರಣ ಸರ್.
ಅವ್ರೇನು ಕಾರಣ ಆಗ್ತಾರಮ್ಮ? ಇವತ್ತು ಫೀಸ್ ಕಟ್ಟಿದ್ದೀವಿ, ಅವ್ರು ಹೇಳ್ತಾರೆ, ಅವ್ರಿಗೆ ಸಂಬಳ ಬರ್ತೈತೆ, ಹೆಂಗೆ ಕಾರಣ ಆಗ್ತಾರೆ ಅವರು?
ಅವರು ನಮ್ಗೆ ಹಂಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆಲ್ಲ ಸರ್ ನಾವ್ ಹಿಂಗ್ ಮುಂದೆ ಬಂದು ಇಷ್ಟೆಲ್ಲ ಮಾತಾಡ್ತಿರೋದು. ನಾವು ಫೀಸ್ ಕಟ್ಬಿಟ್ರೆ ನಾವು ಸುಮ್ಮನೆ ಫೀಸ್ ಕಟ್ಟಿ ಸುಮ್ಮನೆ ಕಾಲೇಜಿಗೆ ಬಂದು ಹೋದ್ರೆ ಆಯ್ತಲ್ಲ. ಅವ್ರು ನಮಗೆ ಓದ್ರಿ ಓದ್ರಿ ಅಂತ ಬೆಂಬಲ ಕೊಟ್ಟು ನಾವು ಅದ್ರೊಳಗೆ ಆಸಕ್ತಿ ಪಟ್ಟು ಓದ್ತಿರೋದಕ್ಕೆ ನಾವು ಇಲ್ಲಿ ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಿರೋದು ಇಷ್ಟು ಧೈರ್ಯವಾಗಿ.
ಹೇಳಮ್ಮ, ನನ್ನ ಮಗಳನ್ನ ಯಾಕೆ ನಿಮ್ಮ ಕಾಲೇಜ್ ಸೇರಿಸ್ಬೇಕು? PUC ನಾನು ಯಾಕೆ ಸೇರಿಸ್ಲಿ ನಿಮ್ಮ ಜೊತೆ?
ಯಾಕೆ ಸೇರಿಸ್ಬೇಕಂದ್ರೆ ಇಲ್ಲಿ ಒಳ್ಳೆ ಶಿಕ್ಷಣ ಐತೆ ಸರ್. ಚೆನ್ನಾಗಿ ಟೀಚಿಂಗ್ ಮಾಡ್ತಾರೆ ಎಲ್ಲ ಟೀಚರ್ಸು. ಬರೀ ಬುಕ್ಕಲ್ಲಿ ಇರೋದಲ್ಲದೆ ಮತ್ತೆ ನಮ್ಗೆ ಜೀವನದ ಪಾಠ ಮುಂದೆ ಏನು ತಗೊಂಡ್ರೆ ಚೆನ್ನಾಗಿರುತ್ತೆ, ಹೆಂಗಿದ್ರೆ ಚೆನ್ನಾಗಿರುತ್ತೆ, ಯಾರ ಜೊತೆ ಹೆಂಗಿರ್ಬೇಕು ಅಂತ ಜೀವನದ ಪಾಠ ಹೇಳ್ಕೊಡ್ತಾರೆ ಅವ್ರು. ನಿಮ್ಮ ಮಗಳನ್ನ ಏನಾದರೂ ಇಲ್ಲಿ ಸೇರಿಸಿದ್ರೆ ಅವ್ರ ಲೈಫಿಗೆ ತುಂಬ ಯೂಸ್ ಆಗುತ್ತೆ ಅಂತ ಸರ್.
ಸೇರ್ಸಲ್ಲ ಕಂಡ್ರೆ ಜೀವನ ಪಾಠ ಯಾಕೆ ಹೇಳ್ಬೇಕು ಇವರು? ಸಿಲೆಬಸ್ ಇರೋದು ಹೇಳ್ಬೇಕು ತಾನೆ, ಅದರಿಂದ ಏನು ಪ್ರಯೋಜನ ಇವರು?
ಬರೀ ನಾವು ಸಿಲೆಬಸ್ ಒಂದೇ ತಿಳ್ಕೊಂಡ್ರೆ ಸಮಾಜದಲ್ಲಿ ಬದುಕೋದು ಹೆಂಗೆ ಸರ್? ಜೀವನದ ಪಾಠ ತಿಳ್ಕೊಂಡ್ರೆ ನಾವು ಸಮಾಜದಲ್ಲಿ ಬದುಕ್ಬೋದು.
ಏನೇನು ಇಲ್ಲಿ ಪಾಠದ ಜೊತೆ ಏನೇನು ಆಟಗಳನ್ನ ಆಡಿಸ್ತಾರೆ?
ಹೌದು, ನಮಗೆ ಈಗ ಮಕ್ಕಳ ದಿನಾಚರಣೆ ಅಂತ ಬರುತ್ತಲ್ಲ ಸರ್, ಆಗ ನಮಗೆ ಗೇಮ್ಸ್ ಎಲ್ಲ ಆಡಿಸಿ ಅದರಲ್ಲಿ ಫಸ್ಟು ಸೆಕೆಂಡ್ ಪ್ರೈಸಸ್ ಎಲ್ಲ ಕೊಡ್ತಾರೆ. ಮತ್ತು welcome party ಮಾಡ್ತಾರೆ, ಸೆಂಡ್ ಆಫ್ ಅಂತ ಮಾಡ್ತಾರೆ, ಎಲ್ಲ ಎಂಜಾಯ್ಮೆಂಟ್ ಇರುತ್ತೆ, ಎಲ್ಲ ಇರುತ್ತೆ ಸರ್ ಇಲ್ಲಿ.
ಬಹುಶಃ ಇದು ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಕಾಲೇಜು, ಪ್ರಾರಂಭ ಆಗಿರ್ತಕ್ಕ ಕಾಲೇಜಲ್ಲ, ಸತತ 25 ವರ್ಷ ಪೂರೈಸ್ತಕ್ಕಂಥ ಕಾಲೇಜು, ಪೂರೈಸಿದೆ 25 ವರ್ಷ ಬೆಳ್ಳಿ ಹಬ್ಬ ಆಚರಣೆ ಮಾಡಿರ್ತಕ್ಕಂಥದ್ದು.
ಎಲ್ಲ ಫೆಸಿಲಿಟೀಸ್ ಚೆನ್ನಾಗೈತೆ ಸರ್. ಕುಡಿಯೋ ನೀರಿನ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ, ಬೇರೆ ಊರಿಗೆ ಹೋಗೋರಿಗೆ ಚೆನ್ನಾಗಿ ಟೀಚಿಂಗ್ ಮಾಡ್ತಾರೆ ಸರ್. ಚೆನ್ನಾಗಿ ಎಜುಕೇಷನ್ ಕೂಡ ಐತೆ, ಫೀಸು ಕೂಡ ಕಡಿಮೆ. ಸೇರಿದರೆ ಎಲ್ಲರೂ ತಮ್ಮ ಭವಿಷ್ಯ ರೂಪಿಸ್ಕೋಬೋದಂತ ನಾನು ಆಸೆ.
ಒಂದೊಂದು ಸಬ್ಜೆಕ್ಟಲ್ಲಿ ಏನೇನು ಬಂದಿದೆ ಹೇಳಿ.
ಸರ್, ಕನ್ನಡದಲ್ಲಿ 98 ಸರ್, ಇಂಗ್ಲೀಷಲ್ಲಿ 87, ಅಕೌಂಟ್ಸಲ್ಲಿ 92, ಬಿಸ್ನೆಸ್ ಸ್ಟಡಿಯಲ್ಲಿ 97, ಹಿಸ್ಟ್ರಿಯಲ್ಲಿ 95, ಇನ್ನು ಎಕನಾಮಿಕ್ಸಲ್ಲಿ 94 ಸರ್.
ನಮ್ಮ ತಂದೆಯವರಿಗೆ ಅದು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸರ್. ಅವ್ರಿಗೆ ತುಂಬ ಧನ್ಯವಾದಗಳು. ಅವ್ರ ಮಗನ ಹುಟ್ಟಿದ್ದಕ್ಕೆ ಹೆಮ್ಮೆ ಅನಿಸುತ್ತೆ ಸರ್ ನನಗೆ. ಅವ್ರ ತಂದೆ ತಾಯಿಗಳಿಂದ ನನಗೆ ನಮ್ಮ ಮನೇಲಿ ಸಂಸ್ಕಾರ ಇದೆ ಸರ್. ಪ್ರತಿ ನಮ್ಮ ಹಾಸ್ಟೆಲ್ ಸ್ಟಾರ್ಟ್ ಆಗಿ ಸುಮಾರು ನಮ್ಮ 13 ಹುಡುಗರಿಂದ ಸ್ಟಾರ್ಟ್ ಆಗಿದೆ 1971ನಲ್ಲಿ. ಇವತ್ತು 1000 ಅಬೌವ್ ಹುಡುಗರಿದ್ದಾರೆ ಸರ್ ನಮ್ಮ ಗುರುದೇವ ಪ್ರೌಢಶಾಲೆಯಲ್ಲಿ.
ಆ ಒಂದು ಸಂಸ್ಕಾರ ನಮಗೊಂದೇ ಸರ್, ಅಲ್ಲಿ ಓದಿದ ಎಲ್ಲರಿಗೂ ಆ ಸಂಸ್ಕಾರ ನಮ್ಮ ತಂದೆಯವರು ಕಲಿಸ್ಕೊಟ್ಟಿದ್ದಾರೆ ಸರ್. ಅದು ನಮ್ಗೆ ಹೆಮ್ಮೆ ಅನ್ಸುತ್ತೆ ಸರ್ ಅದ್ರ ಬಗ್ಗೆ. ಅದು ಯಾವುದೂ ಫೀಸ್ ನೋಡದೆ ಪ್ರತಿಯೊಬ್ಬರು ಬಡವರಿಗೂ ನಮ್ಮ ಸಹಾಯ ಮಾಡುತ್ತೆ ಸರ್. ಅತಿ ಎಲ್ಲಿ ಎಂಥ ಊರಲ್ಲಿ ಹೋದ್ರೂ ನಾನು ಸುಮಾರು 48 ಸಂಸ್ಥೆಗಳಿದೆ ಸರ್. ಅಲ್ಲಿ 48 ಸಂಸ್ಥೆಗಳಲ್ಲಿ ನಮ್ಮ ನಮ್ಮ ವಿದ್ಯಾಸಂಘದಲ್ಲೇ ತುಂಬ ಕಡಿಮೆ ಫೀಸ್ ಸರ್. ಅಲ್ಲಿ ಎಲ್ಲಾದರೂ ಸಿಕ್ಕ ಫೀಸ್ ನಿಮಗೆಲ್ಲ ಗೊತ್ತಿರಬೇಕು ಸರ್. ಚೈತನ್ಯ ಆಗಲಿ ನಾಳಂದ ಕೆಲವು ಸ್ಕೂಲ್ ಇದೆ ಸರ್ ಅಲ್ಲಿ. ಬಟ್ ನಮ್ಮಲ್ಲಿ ನೋಡಿದರೆ ತುಂಬ ಕಡಿಮೆ ಫೀಸ್. ಅದರಲ್ಲಿ ಮತ್ತೆ ರೆಕಮೆಂಡೇಷನ್ನು, ಫೀಸ್ ಕಡಿಮೆ ತೊಗೊತಾರೆ, ಫೀಸೆಲ್ಲ ಮಾಡ್ಕೊತಾರೆ. ಅದೆಲ್ಲ ಮಾಡಿಬಿಟ್ಟು ನಾವು ಭಾಳ ಕಡಿಮೆ ಫೀಸಲ್ಲಿ ನಮ್ಮ ವಿದ್ಯಾಭ್ಯಾಸ ಕೊಡ್ತೀವಿ ಸರ್. ನಮ್ಮ ಇಲ್ಲಿ ನಮ್ಮ ತಂದೆಯವ್ರದ್ದು ಮೊದಲು ಅಧ್ಯಕ್ಷ ಆಗಿದ್ದಾರೆ ಸರ್. ಇಲ್ಲಿ ಅಧ್ಯಕ್ಷ ಆಗ್ಬಿಟ್ಟು ಅವ್ರು ಸುಮಾರು ಒಂದು 5 ಟೈಮ್ಸ್ ಅಧ್ಯಕ್ಷ ಇದ್ದರು ಸರ್ ಇಲ್ಲಿ. ಆಮೇಲೆ ನಮ್ಮ ಮಾಮರು ಬಂದರು, ಆಮೇಲೆ ಈ ಸಲ ನಾನು ಬಂದೆ sir.
PUC first year education, second year ಇಲ್ಲೇ ಕಂಪ್ಲೀಟ್ ಆಗಿದೆ. ಅದಕ್ಕಿಂತ ಹಿಂದುಗಡೆ 8th 9th 10th ಅದು ಸುತ್ತ ಇದೇ ಸ್ಕೂಲಲ್ಲೇ ಆಗಿದೆ. ಸ್ಕೂಲು ಕಾಲೇಜ್ ಬಂದು ಇಲ್ಲೇ ನಮಗೆ.
ಆ ಟೈಮಲ್ಲಿ ಓದ್ಬೇಕಾದ್ರೆ ಯಾವುದು ಇರಲಿಲ್ಲ, ಯಾವ ಶಾಲೆ ಕಾಲೇಜು?
ಭಾಳಷ್ಟು ಇದ್ದು. ಬಳ್ಳಾರಿಯಲ್ಲಿ ಇತ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ITI ಮಾಡು, ಡಿಪ್ಲೊಮಾ ಮಾಡು, ಸೈನ್ಸ್ ಮಾಡು, ಮುನ್ಸಿಪಲ್ ನಮಗೇನು ಹತ್ರ ಇದೆ, ಅವರಲ್ಲಿ ಆ ಟೀಚಿಂಗ್ ಹೇಳ್ತಾರೆ, ಆಮೇಲೆ ಟ್ಯೂಷನ್ ಹೇಳ್ತಾರೆ ಅಂತಂದೆಲ್ಲ ಹೇಳಿದ್ರು ನಮಗೆ. ನಮಗೆ ಹೆಚ್ಚಾಗಿ ಸೋಷಿಯಾಲಜಿ ನಾವು ಬಂದಿದ್ದು ಎಜುಕೇಷನ್ ಟೀಚರ್ಸ್ ಆಗ್ಬೇಕೆಂಬ ಒಂದು ಉದ್ದೇಶಕ್ಕಾಗಿ ಬಂದು ಏನೋ ಕಾರಣಾಂತರಗಳಿಂದ ನಾವು ಮತ್ತೆ ಅತ್ತಾಗ LLB ಕಟ್ಟಿ ಇವಾಗ ಪ್ರೆಸೆಂಟ್ ಲಾಯರ್ ಆಗಿ ಸ್ವಂತ ಆಫೀಸ್ ಮಾಡಿದ್ದೀನಿ. ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಮಗೇನು ಏನು ತೊಂದರೆ ಇಲ್ಲ.
ಏನು ಹೇಳ್ತೀರಾ ಕಾಲೇಜ್ ಬಗ್ಗೆ? ತಾವೊಂದು ಇದರಲ್ಲಿ ಇದ್ದೀರಾ ಇವಾಗ?
ಬಡ ಮಕ್ಕಳಿಗಾಗಿ ಇರ್ತಕ್ಕಂಥ ಕಾಲೇಜ್ ಯಾವುದು ಅಂತ ಅಂತಂದ್ರೆ ನಮ್ಮ ಕುಡಿತಿನಲ್ಲಿ ಏಕೈಕ ಅದು ವೀರಶೈವ ಸಂಘದವ್ರದ್ದಾಗಿರ್ತಕ್ಕಂಥ ಅವರ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಕಾಲೇಜ್ ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತಾರೆ. ಮತ್ತು ಇಲ್ಲೇ ಹತ್ರದಲ್ಲಿ ಬರ್ತಕ್ಕಂಥ ಒಂದು 7 ಕಿಲೋಮೀಟರ್ ಆಗ್ಬೇಕು ನಮ್ಮ ಪಟ್ಟಣ ಸರ್ ಹುಡುಗರು ಇಡೀ ಊರಲ್ಲಿ ಇದೇ ಕಾಲೇಜಲ್ಲಿ ಓದಿರ್ತಕ್ಕಂಥ ಮನೆಗೊಬ್ಬ ಗೌರ್ಮೆಂಟ್ ಎಂಪ್ಲಾಯ್ಸ್ ಇದ್ದಾರೆ. ಮನೆಗೊಬ್ಬರು. ನನ್ನ ಬ್ಯಾಚಲ್ಲೇ ಇಬ್ಬರು PCಗಳಾಗಿ ಇವತ್ತಿಬ್ಬರು PSI ಆಗಿದ್ದಾರೆ. ಇಬ್ಬರು, ಒಬ್ಬರು ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ದಾರೆ ಹನುಮಂತ ರೆಡ್ಡಿ ಅಂತ, ಒಬ್ಬರು ಮೊಣಕಾಲ್ಮೂರಲ್ಲಿ ವರ್ಕ್ ಮಾಡ್ತಿದ್ದಾರೆ ಪಾಂಡ್ರಂಗ್ ಅಂತ. ಟೀಚರ್ಸ್ಗಳು, ಲೇಡೀಸ್ ಟೀಚರ್ಸ್ಗಳು ಆಗಿದ್ದಾರೆ. ಇಡೀ ಪಟ್ಟಣ ಸರ್ಗು ಕಂಪ್ಲೀಟ್ ಪಟ್ಟಣ ಸರ್ ಹುಡುಗರು ಏನಿದಾರಲ್ಲ, ನೀವು ಎಲ್ಲೇನ ಕೇಳಿ ನೋಡ್ರಿ. ನಾವೇನು ಇದನ್ನೇನು ಜಂಬ ಕೊಚ್ಚಲಿಕ್ಕೆ ಏನು ಹೇಳ್ತಾ ಇಲ್ಲ. ಇಡೀ ಪಟ್ಟಣ ಸರ್ಗು ಮತ್ತು ಏಳು ಬೆಂಚಲ್ಲಿ ಇಲ್ಲಿ ಹತ್ರ ಆಗಿರ್ತಕ್ಕಂಥ ಅಂಬಣ್ಣ ಅಂತಂದು ಅವರು ಅಧ್ಯಕ್ಷರು, ಮಾಜಿ ಅಧ್ಯಕ್ಷ ಆಗಿದ್ದಾರೆ. ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ ಕಂಟ್ಯಾಕ್ಟ್ ಮಾಡ್ತಿದ್ದಾರೆ. ಸಂಸ್ಕಾರ ಅಂತಕ್ಕಂಥದ್ದು ಕಲಿಸ್ಬೇಕಂತ ಈ ಕಾಲೇಜ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾರೆ.
ಶ್ರೀಮಂತರ ಮಕ್ಕಳು ಯಾರು ಬರುತ್ತೆ ಸರ್ ಇಲ್ಲಿ? ಶ್ರೀಮಂತರ ಮಕ್ಕಳು ಜಾಸ್ತಿ ಡಿಪ್ಲೊಮಾ, ಸೈನ್ಸು, ಬೇರೆ ದೊಡ್ಡ ದೊಡ್ಡ ಕಾಲೇಜ್ ಹೋಗ್ತಾರೆ, ಸಿಟಿ ಹೋಗ್ತಾರೆ. ನಮ್ಮಲ್ಲಿ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ಜಾಸ್ತಿ ಬರುತ್ತೆ ಸರ್ ಇಲ್ಲಿ. ನಮಗೆ ಯಾಕಂದರೆ ಇಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಡೆವಲಪ್ಮೆಂಟ್ ಮಾಡಬೇಕು. ಯಾಕೆ ನಾವೆಲ್ಲ ಗ್ರಾಮೀಣ ಭಾಗದ ವ್ಯಕ್ತಿಗಳವೆಲ್ಲರೂ. ಆಗ ಗ್ರಾಮೀಣ ಪ್ರದೇಶ ಡೆವಲಪ್ಮೆಂಟ್ ಮಾಡಬೇಕು, ವಿದ್ಯಾರ್ಥಿಗಳು ಅಭಿವೃದ್ಧಿ ಮಾಡಬೇಕು. ಬಡತನದಿದ್ದಾಗ ಸ್ವಲ್ಪ ಅವರು ಇದು ಮಾಡಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಮ್ಮ ಆಸೆ.
ತುಂಬ ಹೆಮ್ಮೆ ಇದೆ ಸರ್. ಯಾಕಂದರೆ ನಾನು ಕಲ್ತಿರ್ತಕ್ಕಂಥ ಶಿಕ್ಷಕರ ಒಂದು ನೆರಳಿನಲ್ಲೇ ಈಗ ನಾನು ಮಕ್ಕಳಿಗೆ ಕಲಿಸೋದಂದರೆ ಅದಕ್ಕಿಂತ ಹೆಮ್ಮೆ ಇನ್ನೇನಿದೆ ಸರ್.
ಈ ತಿಮ್ಮಾರೆಡ್ಡಿ ಸರು ಇಂಗ್ಲೀಷ್ ಮಾಡ್ತಾರೆ, ಪ್ರಿನ್ಸಿಪಲ್ ಸರ್ ಇದ್ದರು, ಮತ್ತು ಶಕುಂತ ಮೇಡಮ್ ಅವರು ಇದ್ದರು. ಮತ್ತು ಈ ಸ್ಥಾನ ಹಿಸ್ಟ್ರಿ ನಾನು ಪಾಠ ಮಾಡಕತ್ತೀನಿ ಅಂದ್ರೆ ಇವತ್ತು ನಾಗೇಂದ್ರಪ್ಪ ಸರ್ ಅಂತ ಅವರು ಇತಿಹಾಸ ಮಾಡ್ತಿದ್ರು. ನಾನು ಅವ್ರ ಸ್ಟೂಡೆಂಟೇ, ಅವ್ರ ಫೇವ್ರೇಟ್ ಸ್ಟೂಡೆಂಟ್ ಆಗಿದ್ದೆ. ಇವರು ಅವ್ರ ಸ್ಥಾನ ನಾನು ಪಡ್ಕೊಂಡೆ ಅಂದರೆ ಅದಕ್ಕಿಂತ ಹೆಮ್ಮೆ ಏನೇನಿದೆ ಸರ್.
ಅಂದರೆ 8ನೇ ಕ್ಲಾಸ್ಗೆ ಸೇರಿದ್ರೆ ನೀವು?
ಇಲ್ಲ ಇಲ್ಲ sir, first PU second PUC ಅಷ್ಟೇ sir.
First PUC second PUC.
ಇನ್ನು ಪ್ರೈಮರಿ ಹೈಸ್ಕೂಲ್ ಎಲ್ಲ ನಮ್ಮೂರಲ್ಲಿ ಸರ್, ಅಂತಪುರದಲ್ಲಿ.
ಯಾರು ನೀವು ಓದ್ಬೇಕಾದ್ರೆ ತುಂಬ ಸ್ಟ್ರಿಕ್ ಇರೋರು ಸರ್, ಭಾಳ ಅವ್ರು ನೋಡಿದ್ರೆ ಭಯ ಅನಿಸುತ್ತೆ ಸರ್, ಒಂದು ಶಿಸ್ತಿನ ಮನುಷ್ಯ ಅಂತಕ್ಕಂಥವ್ರು?
ಇಂಗ್ಲೀಷ್ ಸಬ್ಜೆಕ್ಟ್ಗಿನ್ನ ಭಯ ಇನ್ಯಾರ್ದು ಸರ್, ನಮ್ಮ ಸಾರ್ದು ಸರ್.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಭಾಳ ಭಯ ಸರ್.
ಏನು?
ನನ್ನ ಸಬ್ಜೆಕ್ಟ್ನಲ್ಲೇ ಸಾಕಷ್ಟು ವಿದ್ಯಾರ್ಥಿಗಳು 100 ಕನ್ನಡ ತೆಗೆದಂಥ ವಿದ್ಯಾರ್ಥಿಗಳು ಇದ್ದಾರೆ ಸರ್. ಶಾಂತಿ ಅಂತ ನಾನು ಅಪಾಯಿಂಟ್ ಆದ ತಕ್ಷಣ ಇಲ್ಲಿ ಬಂದ ತಕ್ಷಣ 100 ಕನ್ನಡ ಒಂದು ಹುಡುಗಿ ಸರ್. ಅಷ್ಟೊಂದು ಉತ್ತಮ ರೀತಿ ಗುಣಮಟ್ಟವಾಗಿರ್ತಕ್ಕಂಥ ಶಿಕ್ಷಣವನ್ನು ನಾವು ಈ ಒಂದು ಸಂಸ್ಥೆಯಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಿದೆ ಸರ್. ಒಂದು ವೇಳೆ ಸರ್ ನಾನು ಇಲ್ಲಿ ಸೇರಲಾರ್ದೆ ಬೇರೆ ಕಡೆ ಸೇರಿದ್ರಿಗಿನ ಬಹುಶಃ ಈ ಸ್ಥಾನದಲ್ಲಿ ಇರ್ತಿದ್ದೆ ಸರ್. ಯಾಕಂದರೆ ನಾವು ಕಲಿಯುವಂಥ ವಿದ್ಯೆ ನಮಗೊಂದು ತುತ್ತು ಅನ್ನ ಇದ್ದರೆ, ಅನ್ನ ನೀಡಲಾರ್ದೆ ಹೋಗಿದ್ರಿನ ನಾವು ಅದು ಆ ವಿದ್ಯೆನೇ ಅಲ್ಲ ಸರ್ ಅಂತ ನನ್ನ ಭಾವನೆ.
ಹ್ಞೂ
ದಯವಿಟ್ಟು ಅರಗುಂಡೋಣಿ ಬಸವನಗೌಡ ಸಂಯುಕ್ತ ಪದವಿ ಪೂರ್ವ ಕಾಲೇಜನ್ನು ಚಾಯ್ಸ್ ಮಾಡ್ಕೊಳ್ರಿ, ನಿಮ್ಮ ಮಕ್ಕಳನ್ನು ಹಾಕಿರಿ. ನಿಮ್ಮ ಮಕ್ಕಳನ್ನು ಒಂದು ಉತ್ತಮ ರೀತಿಯಲ್ಲಿ ಮುನ್ನಡೆಸುವಂಥ ಜವಾಬ್ದಾರಿ ನಮ್ಮೆಲ್ಲ ಒಂದು ಶಿಕ್ಷಕರ ಕರ್ತವ್ಯವಾಗಿರುತ್ತೆ ಸರ್.
ಹ್ಞೂ
ತುಂಬ ಖುಷಿಯೇನಿದೆ. ಏನಕ್ಕೆ ಅಂದರೆ ನಾವು ಪ್ರತಿ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಥರ್ಡ್ ಕ್ಲಾಸ್ ಬರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಫಸ್ಟ್ ಕ್ಲಾಸು ಡಿಸ್ಟಿಂಕ್ಷನ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಹಾಗಾಗಿ ರಿಸಲ್ಟ್ ಬರ್ತಾ ಇದೆ ಸರ್, ಒಳ್ಳೆ ರಿಸಲ್ಟ್ ಇದೆ.
ಹ್ಞೂ ಹ್ಞೂ.
ಎಲ್ಲ ಪೋಷಕರು ಸಂಸ್ಥೆ ಬಗ್ಗೆ ಗಮನ ಹರಿಸ್ಕೊಂಡು, ಕಾಲೇಜ್ ಬಗ್ಗೆ ಗಮನ ಹರಿಸ್ಕೊಂಡು ಇನ್ನು ಮಕ್ಕಳ ಒಂದು ಶೈಕ್ಷಣಿಕವಾಗಿ ಇನ್ನೂ ಸುಧಾರಣೆಗಳನ್ನು ತೆಗೆದುಕೊಳ್ತಾ ಇದೆ ಸಂಸ್ಥೆ.
ನಯ ವಿನಯ, ಕ್ರಿಯಾಶೀಲತೆ ಮತ್ತು ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ. ಯಾಕಂತಂದರೆ ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾನು ಓದಿದ್ದೇನೆಂದರೆ ನಮ್ಮ ಪಲ್ಯದ ಕುಂಭಭೂತಪ್ಪಣ್ಣನವರ ಒಂದು ಶ್ರಮನೇ ನನ್ನ ಮೇಲೆ ಇವತ್ತು ಅವರ ಆಶೀರ್ವಾದನೇ ಅಂತ ನಾನು ಹೇಳಬೇಕಾಗುತ್ತೆ. ಯಾಕಂದರೆ ಇವತ್ತು ನನ್ನ ತಂದೆ ತಾಯಿಗಳು ಕಳ್ಕೊಂಡ್ರೂ ಕೂಡ ನನಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ, ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರ, ಉತ್ತಮವಾಗಿರ್ತಕ್ಕಂಥ ಒಂದು ಕಲೆ ಸಾಹಿತ್ಯಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದರೂ ಆಗಿದ್ದರೆ ಇವತ್ತು ನನ್ನ ಕುಟುಂಬ ಕೂಡ ಭಾಳ ಯಶಸ್ವಿಯಾಗಿ ಭಾಳ ಸುಖ ಸಮೃದ್ಧಿಯಿಂದ ನಡೀತದೆ ಅಂತಂದರೆ ಅವರೇ ನನ್ನ ಒಂದು ಮೂಲಭೂತ ಕಾರಣ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗುತ್ತೆ. ಆ ಅನ್ನೋ ಒಂದು ನಿಟ್ಟಿನಿಂದ ಅಂದಿನಿಂದ ಇಂದಿನವರೆಗೂ ನಾನೇನು ಅಭ್ಯಾಸವನ್ನು ಮಾಡಿದೆ, ಅಭ್ಯಾಸದ ಒಂದು ಗುಣಗಳನ್ನು ನನ್ನ ಹಾಸ್ಟೆಲ್ಲೇ ಅಂದರೆ ಸದ್ಗುರು ಪ್ರಸಾದ ನಿಲಯ ಅಂತ ಇದೆ, ಆ ಪ್ರಸಾದ ನಿಲಯ ನನಗೆ ಸಾಕಷ್ಟು ಅನುಭವಗಳನ್ನು ಕೊಟ್ಟಿದೆ. ಅಲ್ಲಿ ಕೂಡ ಸ್ವಾಮಿ ವಿವೇಕಾನಂದರ, ರಾಮಕೃಷ್ಣ ಪರಮಹಂಸರ, ಶಾರದಾ ಮಾತೆಯವರ ಒಂದು ತತ್ವ ಚಿಂತಕರ ಒಂದು ಹಿತನುಡಿಗಳನ್ನು ಇಟ್ಟುಕೊಂಡು ಒಂದು ಪಠ್ಯಕ್ರಮದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸ್ಕೊಂಡು ಇವತ್ತು ವಿದ್ಯಾರ್ಥಿಗಳಲ್ಲಿ ಕೂಡ ನಾನು ಒಂದು ಉತ್ತಮವಾಗಿರ್ತಕ್ಕಂಥ ಪಠ್ಯಕ್ರಮವನ್ನು ಮಾಡಲಿಕ್ಕೆ ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ ಸರ್.
ಡಿಗ್ರಿ ಕಾಲೇಜಲ್ಲಿ ನಾನು ವರ್ಕ್ ಮಾಡಿರೋದು ಸರ್. ಮತ್ತು ನನಗೆ PU college ಬಗ್ಗೆ ಅಷ್ಟು ಐಡಿಯಾಸ್ ಇರಲಿಲ್ಲ. ಈ ಕಾಲೇಜ್ ಬಗ್ಗೆ ನಾನು ಕೇಳಿದಾಗ ಭಾಳಷ್ಟು ಜನ ಒಳ್ಳೆ ಪಾಸಿಟಿವ್ ಆಗಿ ಹೇಳಿರುವಂಥದ್ದು. ಅಂದರೆ ಇಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳು ಭಾಳಷ್ಟು ಜನ ಸೇರಿಕೊಳ್ತಾರೆ, ಒಳ್ಳೆ ರಿಸಲ್ಟ್ ಬರ್ತಿದೆ, ಪ್ರತಿ ವರ್ಷವೂ ಸಹ ಡಿಸ್ಟಿಂಕ್ಷನ್ಗಳು ಭಾಳ ಬರ್ತಿರುವಂಥದ್ದು. ಆಮೇಲೆ ಎಲ್ಲ ಶಿಕ್ಷಕರು, ಎಲ್ಲ ಲೆಕ್ಚರರ್ಸ್ ಸಹ ತುಂಬ ಚೆನ್ನಾಗಿ ಟೀಚಿಂಗನ್ನು ಮಾಡುವಂಥದ್ದನ್ನು ನಾನು ಕೇಳ್ಪಟ್ಟಿದ್ದೆ ಸರ್. ಹಾಗಾಗಿ ನಾನು ಇಲ್ಲಿ ಸೇರಿಕೊಂಡ್ರೆ ನಾನು ಕೂಡ ಒಂದು ರೀತಿ ಒಳ್ಳೆಯ ರೀತಿ ಕಲಿಬೋದು, ಇನ್ನಷ್ಟು ಕಲಿಬೋದು ಅನ್ನುವಂಥ ಉದ್ದೇಶಕ್ಕೆ ನಾನು ಇಲ್ಲಿ ಸೇರಿಕೊಂಡಿರೋದು.
25 ವರ್ಷ ನಿರಂತರ ಸೇವೆಯಲ್ಲಿ ಎಷ್ಟು ಗಳಿಸಿದ್ರಿ, ಎಷ್ಟರ ಮಟ್ಟಿಗೆ ಸಮಾಧಾನ ಸಿಕ್ತು, ಏನು ಉಳಿಸ್ಕೊಂಡ್ರಿ?
ಸರ್, ಗೌರವ ಉಳಿಸ್ಕೊಂಡಿದ್ದೀನಿ ಸರ್. ಎಲ್ಲಿಗೆ ಹೋದ್ರೂ ನಮ್ಮ ಮಕ್ಕಳು ನಮ್ಮನ್ನು ಗುರುತಿಸಿ ಮನೆಗೆ ಕರೆದು ಅಟ್ಲೀಸ್ಟ್ ಒಂದು ಗ್ಲಾಸ್ ವಾಟರ್ ಕೊಡ್ತಾರಲ್ವ, ಅಷ್ಟೇ ಗೌರವ ಸರ್. ಅಂಥ ಒಂದು ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಲ್ಲ ಸರ್, ಆ ವಿದ್ಯಾರ್ಥಿಗಳ ನಮಗೆ ಅದೇ ಸಂಪತ್ತು ಸರ್, ವಿದ್ಯಾರ್ಥಿಗಳೇ ಸಂಪತ್ತು ಸರ್.
94. ನೆಕ್ಸ್ಟ್ ಏನು ಮಾಡ್ತೀಯಾ?
Next BBA, BCA.
BCA ಮಾಡ್ತೀಯಾ?
BBA ಮಾಡ್ತೀನಿ ಅಂದ್ರಲ್ಲ, ನಾವೇ BCA ಮಾಡೋಣ, ಚೆನ್ನಾಗಿದೆ ಸರ್.
ಎಲ್ಲಿ ಸೇರ್ತೀಯಾ? ಎಲ್ಲಿ ಸೇರ್ತೀಯ?
ಬಳ್ಳಾರಿ ಕಾಲೇಜ್.
ಯಾಕಂದ್ರೆ ಒಳ್ಳೆ ಕಾಲೇಜ್ ಕಳಿಸಿ ಬಳ್ಳಾರಿಯಾಗ.
ಹಾಂ.
ಮೂರಿರೋ ಕಾಲೇಜುಗಳು ಒಳ್ಳೆ ಕಾಲೇಜು ಕಳಿಸಿ.
ಹೌದು.
ಕಾಲೇಜ್ ಒಳ್ಳೇದಾಗಲಿ.
ಈಗ ಆರ್ಟ್ಸ್ನಿಂದ IAS ಹೋಗ್ಬೋದು, IPS ಹೋಗ್ಬೋದು, ಸಬ್ ರಿಜಿಸ್ಟರ್ ಆಫೀಸರ್ ಕೋರ್ಸಿಗೆ ಹೋಗ್ಬೋದು, ಆಮೇಲೆ ತಹಸೀಲ್ದಾರ್ ಪೋಸ್ಟಿಗೆ ಹೋಗ್ಬೋದು, ಇನ್ನು ಹಲವಾರು ಜರ್ನಲಿಸಮ್ ಕಡೆ ಹೋಗ್ಬೋದು, ಇನ್ನು ಫ್ಯಾಷನ್ ಡಿಸೈನಿಂಗ್ ಕಡೆ ಹೋಗ್ಬೋದು, ಬೇರೆ ಬೇರೆ ಕಡೆ ಹೋಗ್ಬೋದು. ಬಟ್ ಸೈನ್ಸ್ ಅಂದರೆ two ways only, engineering or medical, engineering or medical, ಇವೆರಡೇ ಬಿಟ್ಟರೆ ಆಗೋದಿಲ್ಲ. ಇನ್ನು ಕಾಮರ್ಸ್ ಅಂತೀರಾ, ಆ ಕಾಮರ್ಸ್ನಲ್ಲಿ ಬೇರೆ ಕಂಪನಿ ಸೈಡ್ ಹೋಗ್ಬೋದು, ಬೇರೆ ಸ್ವಂತ ಬಿಸ್ನೆಸ್ಸು ಮಾಡ್ಬೋದು. ಅದು ವ್ಯಾವಹಾರಿಕ ಜ್ಞಾನ ಬಿಡ್ರಿ. ಕಾಮರ್ಸ್ ಅನ್ನೋದು ಒಂದು ವ್ಯಾವಹಾರಿಕ ಜ್ಞಾನ. ಫ್ರೀ ಕೋಚಿಂಗ್ಗಳನ್ನು ನಾವು ನಿಮಗೆ ನೀಡಲಾಗ್ತಾ ಇದೆ. ಏನದು? ಕಂಪ್ಯೂಟರ್ ಅಂತಕ್ಕಂಥದ್ದು, ಅದು ಬೇಸಿಕ್ ಕಂಪ್ಯೂಟರ್ ವಿತ್ ಟ್ಯಾಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ಪೋಕನ್ ಇಂಗ್ಲೀಷ್ ಕೋರ್ಸಸ್, ಅದು ನಾನೇ ತಗೋತೀನಿ. ವೀಕ್ಲಿ ಒನ್ಸ್ ನಾನು ನಿಮಗೆ ಮಕ್ಕಳಿಗೆ ಸ್ಪೋಕನ್ ಇಂಗ್ಲೀಷ್ ಕೊಡ್ತಾ ಇದ್ದೀವಿ. ಜೊತೆಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಡೀತಕ್ಕಂಥ CET ಏನಿದೆಯಲ್ಲ, KEA ನಡೆಸ್ತಕ್ಕಂಥ CET ಬಗ್ಗೆ PDO ಇರ್ಬೋದು, SDC ಇರ್ಬೋದು, FDC ಇರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, KAS ಇರ್ಬೋದು, IAS ಇರ್ಬೋದು, ವಿಲೇಜ್ ಅಕೌಂಟೆಂಟ್ ಪೋಸ್ಟ್ಗಳಿಗೆ ಇವಾಗೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಮಾಡಿಬಿಟ್ಟಿದ್ದಾರೆ. ಅಂಥ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ತರಬೇತಿ ತಗೊಳ್ಬೇಕಂದ್ರೆ ಇಲ್ಲಿ ರೂರಲ್ ಮಟ್ಟದಲ್ಲಿ ತಾಲೂಕು ಇದು ಡಿಸ್ಟಿಕ್ ಲೆವೆಲ್ ಹೋಗಬೇಕು, ಇಲ್ಲಿ ಧಾರವಾಡನೋ ಹುಬ್ಬಳ್ಳಿನೋ ಹೋಗಬೇಕು. ಅಲ್ಲಿ 25,000ರಿಂದ 30,000 ರೂಪಾಯಿಗಳನ್ನು ನಾವು ಬೇರ್ ಮಾಡಿ ಮಕ್ಕಳನ್ನು ನಮ್ಮ ಕಣ್ಣಿಗೆ ಕಾಣದ ಪ್ರದೇಶಕ್ಕೆ ಕಳಿಸೋದ್ರ ಜೊತೆಗೇ ನಾವು ಸ್ವಲ್ಪ ದುಡ್ಡನ್ನು ಕಳ್ಕೊಳ್ಬೇಕಾಗುತ್ತೆ. ಅದರ ಒಂದು ನಿಮಿತ್ತವಾಗಿ ಈ VB ಸಂಘ ಅಂತಕ್ಕಂಥದ್ದು ಏನಿದೆಯಲ್ಲ, ಬಡ ಮಕ್ಕಳಿಗೋಸ್ಕರ ಈ 3 ಕೋರ್ಸ್ಗಳನ್ನು ಉಚಿತವಾಗಿ ಇಲ್ಲಿ ಕೊಡುವ ಒಂದು ಪ್ಲ್ಯಾನನ್ನು 5 ವರ್ಷಗಳಿಂದ ಇಲ್ಲಿಗೆ ನಿರಂತರವಾಗಿ ಕೊಡ್ತಾ ಇದೆ. ಈ ಸಾಮಾನ್ಯವಾಗಿ ಒಬ್ಬ ಹುಡುಗ ಕಂಪ್ಯೂಟರ್ ಶಾಪ್ಗೆ ಬೇಸಿಗೆಯಲ್ಲಿ ಸಮ್ಮರ್ನಲ್ಲಿ ಕಂಪ್ಯೂಟರ್ ಕಲಿಯೋಕೆ ಹೋಗಬೇಕು 3 ತಿಂಗಳಂದರೆ 3,000 4,000 ಕೇಳ್ತಾರೆ ಒಂದು ಸರ್ಟಿಫಿಕೇಟ್ಗೋಸ್ಕರ. ಅದೇ ನಾವೇ ಇಲ್ಲೇ ಕೊಡ್ತೀವಲ್ಲ ಫ್ರೀ. ಇಂಥ ಫ್ರೀ ಕೋಚಿಂಗ್ ಕೋರ್ಸಸನ್ನು ಬೇರೆ ಎಲ್ಲೂ ನಮ್ಮ ಬಳ್ಳಾರಿ ಡಿಸ್ಟಿಕ್ನಲ್ಲೆಲ್ಲ ಬೇರೆ ಎಲ್ಲಾರ ನೋಡ್ರಿ, ಫ್ರೀ ಎಲ್ಲೂ ಸಿಗಲ್ಲ. ದಯವಿಟ್ಟು ಈ ಒಂದು ಸದುಪಯೋಗನ ನಿಮ್ಮ ಮಕ್ಕಳಿಗೆ ಪಡ್ಕೊಳ್ಳಿ, ಇಲ್ಲೇ ಅಡ್ಮಿಷನ್ ಮಾಡಿಸ್ರಿ.
ಅಂದರೆ ಲೆಕ್ಕಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ ಎರಡೂ ಸಬ್ಜೆಕ್ಟ್ಗಳನ್ನು ಟೀಚ್ ಮಾಡ್ತಾ ಇರುವಂಥದ್ದು ಸರ್. ನಾನು ಮೊದಲನೇದಾಗಿ ನಾನು ಅಕೌಂಟೆನ್ಸಿ ಸ್ಟಾರ್ಟಿಂಗ್ ಬಂದಾಗ ಇಲ್ಲಿ ಒಂದು 90 ಮೇಲೆ ನಾನು ತೆಗೆಯುವಂಥ ಪ್ರಯತ್ನವನ್ನು ಮಾಡಿದ್ದೆ. ಲಾಸ್ಟ್ ಇಯರ್ 98 ಕೂಡ ನಾನು ತೆಗ್ಸಿದ್ದೀನಿ. ಬಟ್ 100 ತೆಗಿಸ್ಬೇಕು ಅನ್ನುವಂಥ ಭಾಳಷ್ಟು ನನಗೆ ಹೋಪ್ಸ್ ಇದೆ ಸರ್. ನೆಕ್ಸ್ಟು ನಾನು ತೆಗ್ಸೇ ತೆಗಿಸ್ತೀನಿ ಸರ್ ವಿದ್ಯಾರ್ಥಿಗಳು.
ತೊಂದರೆ ಅಂತ ಏನಿಲ್ಲ ಸರ್. ಫಸ್ಟ್ ನಾವು ಥಿಯರಿ ಹೇಳ್ಕೊಡ್ತೀವಿ ಸರ್ ಮಕ್ಕಳಿಗೆ. ಥಿಯರಿ ಫಸ್ಟ್ ಇಂಪಾರ್ಟೆಂಟ್ ನಮಗೆ. ಕಂಪ್ಯೂಟರ್ ಅಂದರೆ ಏನು ಡೆಫಿನಿಷನ್ ಗೊತ್ತಾಗಬೇಕಂದ್ರೆ ಥಿಯರಿ ಹೇಳ್ಬೇಕಾಗುತ್ತೆ ಸರ್. ನಾವು ಸ್ಟಾರ್ಟಿಂಗ್ ಹೋಗಿ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಟೈಪ್ ಮಾಡಂತ ಹೇಳಲ್ಲ ಸರ್. ನಾವು ಕಂಪ್ಯೂಟರ್ ಅಂದರೆ ಏನು, ಮೌಸು, ಕೀಬೋರ್ಡು ಅವು ಏನು ವರ್ಕ್ ಮಾಡ್ತವೆ ಅವೆಲ್ಲ ಮಕ್ಕಳಿಗೆ, ಯಾಕಂದರೆ ಏನು ಗೊತ್ತೇ ಇರಲ್ಲ ಸರ್. ಕಂಪ್ಯೂಟರ್ ಮುಂದೆ ಕುತ್ಕೊಂಡ್ರೆ ಸ್ವಿಚ್ ಆನ್ ಮಾಡೋದು ಕೂಡ ಗೊತ್ತಾಗಿರಲ್ಲ ಸರ್ ಮಕ್ಕಳಿಗೆ. ಅದಕ್ಕೆ ನಾವು ಪ್ರಾಜೆಕ್ಟ್ ರೂಮ್ ಅಂತ ಇದೆ ಸರ್, ಅಲ್ಲೆಲ್ಲ ಮಕ್ಕಳಿಗೆ ಕಂಪ್ಯೂಟರ್ ಸ್ವಿಚ್ ಆನ್ ಮಾಡೋದ್ರಿಂದ ಡಿಸ್ಪ್ಲೇ ಓಪನ್ ಆಗೋವರೆಗೂ ಯಾವ ರೀತಿ ಆನ್ ಮಾಡಬೇಕಂತ ನಾವು ಫಸ್ಟು ಥಿಯರಿ ಕಲಿಸ್ಕೊಟ್ಟು ಆಮೇಲೆ ಪ್ರಾಕ್ಟಿಕಲ್ ಮಾಡಿಸ್ತೀವಿ ಸರ್ ಮಕ್ಕಳಿಗೆ.
ಎಷ್ಟು ಮಕ್ಕಳಿಗೆ ಕಂಪ್ಯೂಟರ್ ತರಬೇತಿ ಪಡೆದಿದ್ದಾರೆ
ಸರ್? ತುಂಬ ಇದು first year with second year 2 ವರ್ಷನೂ ನಾವು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ ಸರ್.
ಫ್ರೀ ಇದೆ?
ಹಾಂ, ಫ್ರೀ ಇದೆ ಸರ್.
ಅಷ್ಟಕ್ಕೂ ಇಲ್ಲೆಲ್ಲ ಕಾಲೇಜಿನ ನೋಟ್ಸ್ ಕೊಡ್ತಾರೆ. ಪ್ರತಿಯೊಂದು ಹುಡುಗರ ಬಗ್ಗೆ ಭಾಳ ಕಾಳಜಿ ವಹಿಸ್ತಾರೆ. ನಮ್ಮ ಟೀಚರ್ಸ್ ಆಗಿರ್ಬೋದು, ಪ್ರಿನ್ಸಿಪಲ್ಸ್ ಆಗಿರ್ಬೋದು, ಪ್ರತಿಯೊಬ್ಬರೂ.
ಎಲ್ಲ ಗ್ರಾಮಾಂತರ ಪ್ರದೇಶಗಳಿಂದ, ಸುತ್ತಮುತ್ತ ಹಳ್ಳಿಯಿಂದ, ಕುಡುತಿನಿ ಸುತ್ತಮುತ್ತಲ ಹಳ್ಳಿಯಿಂದಲೇ ಬರ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಬಡ ವಿದ್ಯಾರ್ಥಿಗಳೇ. ತಂದೆ ತಾಯಿಗಳು ಕೂಲಿ ಮಾಡಿ ಬಂದ ಹಣದಿಂದ ನಮ್ಗೆ ಕಳಿಸ್ತಾ ಇದ್ದಾರೆ. ಹಂಗಾಗಿ ಅವ್ರಿಗೆ ಪಡೆಯುವ ಶುಲ್ಕನೂ ಕಡಿಮೆ ಇದೆ. ಜೊತೆಗೆ ಆ ವಿದ್ಯಾರ್ಥಿಗಳ ಒಟ್ಟು ಏನು ಮಾಡಬೇಕು, ಶಿಕ್ಷಣವನ್ನು ಹೆಚ್ಚಿಸಬೇಕು ಅಂತೇಳಿ, ಗುಣಮಟ್ಟ ಹೆಚ್ಚಿಸಬೇಕು. ಶಿಕ್ಷಣಕ್ಕೆ ಒಳ್ಳೆಯ ಗುಣಮಟ್ಟ ಶಿಕ್ಷಣ ನೀಡಿ ವಿದ್ಯಾರ್ಥಿಗಳಿಗೆ ಅವರು ಒಂದು ಉದ್ಯೋಗಕ್ಕೆ ಸೇರುವಂತೆ ಮಾಡಬೇಕಂತ ನಮ್ಮೆಲ್ಲರ ಅಭಿಪ್ರಾಯ.
ಅತಿ ಕಡಿಮೆ ಒಂದು ಶುಲ್ಕದ ಜೊತೆ ಹಲವಾರು ಉಚಿತವಾದ ಒಂದು ತರಬೇತಿಗಳನ್ನು ನೀಡುವಂತಹ ಒಂದು ಆಶಯ ನಮ್ಮ ಸಂಘದ್ದಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ಪಾಲಕರು, ಪೋಷಕರು ತಮ್ಮ ತಮ್ಮ ಮಕ್ಕಳನ್ನು ನಮ್ಮ ಒಂದು ಅರಗಿನಡೋಣಿ ಬಸವನಗೌಡ ಪದವಿ ಪೂರ್ವ ಕಾಲೇಜ್ ಕುಡತಿನಿಗೆ ದಾಖಲಾತಿ ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ವಿದ್ಯಾರ್ಥಿಗಳ ಜವಾಬ್ದಾರಿ, ಯಾಕೆಂದರೆ ತಂದೆ ತಾಯಿಗಳು ಬಂದು ನಮ್ಮ ಮಕ್ಕಳನ್ನು ನೀವು ನೋಡ್ಕೊಂಡ್ರೆ ಅಂತ ಬಿಟ್ಟಾಗ ಇಲ್ಲಿ ನಮ್ಮ ಮಕ್ಕಳಾಗಿರ್ತಾರೆ. ಅದಕ್ಕಾಗಿ ಆ ಜವಾಬ್ದಾರಿ ನಮ್ಮೆಲ್ಲ ಉಪನ್ಯಾಸಕರು ತೆಗೆದುಕೊಂಡು ಕೈ ಕೊಡ್ತಾ ಇದ್ದಾರೆ.
ನಮ್ಮ ಅಧ್ಯಕ್ಷರ ಬಗ್ಗೆ ಏನು ಹೇಳ್ತೀರಿ?
ಅಧ್ಯಕ್ಷರು ಈಗ ಒಂದು ವರ್ಷ ಆಯಿತು ಅಧ್ಯಕ್ಷರಾಗಿ. ಅವರು ಒಳ್ಳೆಯ ವ್ಯಕ್ತಿಯಾಗಿದ್ದಾರೆ. ಈಗ ಕಾಲೇಜಿಗೆ ಯಾವುದೇ ರೀತಿಯ ಕೇಳಿದ್ರು ಇಲ್ಲ ಅಂದಾಗ ಮಾಡ್ಕೊಳ್ತಾರೆ. ಯಾವುದೇ ರೀತಿಯ ಕೊರತೆಯನ್ನು ಉಂಟು ಮಾಡ್ತಾ ಇಲ್ಲ. ಯಾವುದೇ ರೀತಿಯ ಸೌಲಭ್ಯ ಕೇಳಿದ್ರೆ ನೀವು ಕೇಳ್ರಿ, ಮಾಡಿಕೊಡ್ತೀವಿ. ಆದರೆ ನೀವು ಚೆನ್ನಾಗಿ ಪಾಠ ಮಾಡಬೇಕು, ಚೆನ್ನಾಗಿ ರಿಸಲ್ಟ್ ತರಬೇಕು, ಚೆನ್ನಾಗಿ ಅಡ್ಮಿಷನ್ ಆಗಬೇಕು ಅನ್ನೋದು ಅವರ ಅಭಿಪ್ರಾಯ. ಅವರಂತೆ ನಾವು ನಡ್ಕೊಳ್ತಾ ಇದ್ದೀವಿ. ಇದು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನ ಕೈಗೊಳ್ತಾ ಇದ್ದೀವಿ. ಜೊತೆಗೆ ಈ ಕೋಚಿಂಗು, ಸ್ಪೋಕನ್ ಇಂಗ್ಲೀಷು, ಕಂಪ್ಯೂಟರ್ಸ್ ಇವು ಯಾವ ಬೇರೆ ಕಾಲೇಜಿನ ಅವೆಲ್ಲ ಕೊಡ್ತಾ ಇದೀವಿ ಅಂತೇಳಿ ನಾನು ತಿಳಿಸ್ತಾ ಇದ್ದೀನಿ.
ಮುಕ್ತ ಕಂಠವಾಗಿ ನಮ್ಮ ವೀರಶೈವ ವಿದ್ಯಾವರ್ಧಕ ಸಂಘ ಕೂಡ ಶಿಕ್ಷಣ ಕ್ಷೇತ್ರಕ್ಕೆ ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಕೊಟ್ಟಿದೆ. ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ದೇಶ ವಿದೇಶಗಳಲ್ಲಿ ಕೂಡ ಇವತ್ತು ನಮ್ಮ ಸಂಸ್ಥೆಯನ್ನು ನೆನೆಸ್ಕೊಳ್ತಾ ಇದೆ. ಈಗಾಗಲೇ ಪ್ರೌಢಶಾಲೆ ವಿಭಾಗದಲ್ಲಿ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡಿಕೊಂಡಿದೆ, ಕಾಲೇಜು ಬೆಳ್ಳಿ ಮಹೋತ್ಸವವನ್ನು ಮಾಡಿಕೊಂಡಿದೆ. ಮುಂದೆ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಒಂದು ಸುವರ್ಣಯುಗ ಕೂಡ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್.